ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ. ಜನರಿಗೆ ತಿಳಿಯದು ಇದರ ಮಹಿಮಾ ಘನ ಮಹಿಮಾ ವಿಷ್ಣು ಸವಿನಾಮ. ಏನ್ ಸವಿ ಅಹ ಏನ್ ಸವಿ ಓಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ಏನ್ ಸವಿ ಅಹ ಏನ್ ಸವಿ ಓಹೋ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ. ವೇದಗಳು ಸಾರುತ್ತಿವೆ ಇವು ನಾಲ್ಕು, ಪುರಂದರ ವಿಠಲನೆ ಸರ್ವ ಜಗಕ್ಕೂ. ವೇದಗಳು ಸಾರುತ್ತಿವೆ ಇವು ನಾಲ್ಕು, ಪುರಂದರ ವಿಠಲನೆ ಸರ್ವ ಜಗಕ್ಕೂ. ಏನ್ ಸವಿ ಆಹ ಏನ್ ಸವಿ ಓಹೋ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ.
ನಾರಾಯಣ ನಾರಾಯಣ, ವಿಠಲ ವಿಠಲ, ಹರಿಹರಿ ವಿಠಲ, ಪುರಂದರ ವಿಠಲ. ಓ ಪುರಂದರದಾಸರು, ಪುರಂದರದಾಸರು ಈ ರೀತಿ ಹರಿನಾಮ ಸಂಕೀರ್ತನೆ ಮಾಡುತ್ತಾ ಈ ಭವಾಬ್ಧಿಯನ್ನು ದಾಟಿದವರು. ಆದರೆ ಜಿಪುಣಾಗ್ರೇಸರನು ಪರಮಭಕ್ತನಾಗುವುದಕ್ಕೆ ಕಾರಣ ಏನು? ಮಾನವನನ್ನು ಮಾನವೋತ್ತಮನಾಗಿ ಮಾಡಿದ ಪ್ರಸಂಗ ಯಾವುದು? ಅದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ನಾರಾಯಣರ ಭಕುತ ನಾರದನು ತಾನಾದ ನವಕೋಟಿ ನಾರಾಯಣ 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 ನಾರಾಯಣ.
ಚಿಟ್ಕಿ ಚಿಟ್ಕಿ.
ಶ್ರೀನಿವಾಸ ನಾಯಕ
ಆವ್.
ಆಗರ್ಭ ಶ್ರೀಮಂತ ಜಿಪುಣಾಗ್ರೇಸರ, ಆಗರ್ಭ ಶ್ರೀಮಂತ ಜಿಪುಣಾಗ್ರೇಸರ, ಆಭರಣ ವ್ಯಾಪಾರಿ, ಆಭರಣ ವ್ಯಾಮೋಹಿ, ಆಭರಣ ವ್ಯಾಪಾರಿ, ಆಭರಣ ವ್ಯಾಮೋಹಿ, ನವಕೋಟಿ ನಾರಾಯಣ, ನವಕೋಟಿ ನಾರಾಯಣ, ನವಕೋಟಿ ನಾರಾಯಣ.
ಅಯ್ಯೋ ಅಯ್ಯೋ, ಹರಿಸ್ವರೂಪಿಯಾದ ವಜ್ರದ ವ್ಯಾಮೋಹದಿ ಹರಿಯನ್ನೇ ಮರೆತನೆ. ಋಗ್ವೇದೇ ವಜ್ರಂ ಅಯಂ ಎಂಬಂತೆ ಹರಿಸ್ವರೂಪಿಯಾದ ವಜ್ರ ವ್ಯಾಮೋಹತನದಿಂದ ಹರಿಯನ್ನೇ ಮರೆತನೆ. ಇವನ ಚಿತ್ತ ಹರಿಯೆಡೆಗೆ ಸಾಗಲಿ. ಹರಿಸ್ವರೂಪಿ ವ್ಯಾಮೋಹದಿಂದ ಹರಿಯೆಡೆಗೆ ಇವನ ಪಯಣ ಸಾಗಲಿ. ನಾರಾಯಣ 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 ನಾರಾಯಣ.
ಮಗನ ಉಪನಯನ ಕಾರ್ಯಕ್ಕಾಗಿ ಧನಾಶ್ರಯವನ್ನ ಬೇಡಿದ ಬ್ರಾಹ್ಮಣ.
ಅಯ್ಯೋರೇ ಅಯ್ಯೋರೇ, ನಮಸ್ಕಾರ ಅಯ್ಯೋರೇ, ನನ್ನ ಮಗನ ಉಪನಯನ ಇದೆ, ದಯಮಾಡಿ ಸ್ವಲ್ಪ ಧನ ಸಹಾಯ ಮಾಡುವಿರಾ?
ಆ ಉಪನಯನ್ವೇ ಈ ಮಗನಿಗೆ ನಾನೇನಕ್ಕೆ ದಣವನ್ನು ಕೊಡಬೇಕು?
ಅಲ್ಲ, ತಾವು ಇಷ್ಟು ದೊಡ್ಡ ಶ್ರೀಮಂತರು, ಇಷ್ಟು ದೊಡ್ಡ ಧನವಂತರು, ಸ್ವಲ್ಪ ಧನ ಸಹಾಯ ಮಾಡಿದರೆ ಉಪನಯನ ಮಾಡಲು ನನಗೆ ಬಹಳ ಅನುಕೂಲವಾಗುತ್ತೆ.
ಆ ಸರಿ ಸರಿ, ಧನ ಸಹಾಯವೇ ಈಗ ನನ್ನ ಹತ್ರ ಇಲ್ಲ. ಒಂದ್ ವಾರ ಬಿಟ್ಕೊಂಡ್ ಬಾ, ಒಂದ್ ವಾರ ಕಳೆದ್ಮೇಲೆ ನಿನ್ಗೆ ನಾನು ಕೊಡ್ತೀನಿ.
ಆಗಲಿ, ಮತ್ತೆ ಬರುತ್ತೇನೆ.
ಏ ನೋಡಿ, ಆ ಬ್ರಾಹ್ಮಣ ಏನಾದ್ರೂ ಮತ್ತೆ ಈ ಕಡೆ ಬಂದ್ರೆ ನೀವ್ ಯಾರೂ ಅವನಿಗೆ ದುಡ್ಡು ಕೊಡ್ಬೇಡಿ, ನಾನೇ ಅವನನ್ನ ನಿಭಾಯಿಸ್ತೀನಿ.
ಮಗನ ಉಪನಯನ ಕಾರ್ಯಕ್ಕಾಗಿ ಧನಾಶ್ರಯವನ್ನ ಬೇಡಿದ ಬ್ರಾಹ್ಮಣ. ಮಗನ ಉಪನಯನ ಕಾರ್ಯಕ್ಕಾಗಿ ಧನಾಶ್ರಯ ಬೇಡಿದ ಬ್ರಾಹ್ಮಣ ಧನವೇ ತನಗೆಲ್ಲ ಕೊಡಲು ಮನವಿಲ್ಲ. ಮೊದಲು ನಿರಾಕರಿಸಿದ ಈ ಜಿಪುಣ. ಕಳೆದವು 6 ಮಾಸಗಳು, ಕರಗದು ಈ ಜಿಪುಣನ ಮನವು. ಕಳೆದವು 6 ಮಾಸಗಳು, ಕರಗದು ಈ ಜಿಪುಣನ ಮನವು. ನೀವೇ ನೋಡಿ ಮುಂದೇನಾಗತ್ತೆ, ನೀವೇ ನೋಡಿ.
ಕಳೆದವು 6 ಮಾಸಗಳು. ಕರಗದು ಈ ಜಿಪುಣನ ಮನವು. ಕಡೆಗೆ ಕುಪಿತಗೊಂಡು ನೀಡಿದ ಮುರುಕಲು ಕಾಸು. ನೊಂದ ಬ್ರಾಹ್ಮಣ ತೆರಳಿದ ಜಿಪುಣನ ಸತಿಯನ್ನು ಬೇಡಲು ಮುಂದಾದ. ಜಿಪುಣನ ಸತಿಯನ್ನು ಬೇಡಲು ಮುಂದಾದ.
ನಾರಾಯಣ ಶ್ರೀಮನ್ನಾರಾಯಣ, ನಾರಾಯಣ ಹರಿ ನಾರಾಯಣ.
ಅಮ್ಮ, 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 ಅಮ್ಮ,
ಯಾರು ಕರೆಯುತ್ತಿರುವ ಹಾಗೆ ಇದೆಯಲ್ಲ? ಅಯ್ಯ, ಏನು ಬೇಕಿತ್ತು ನಿಮಗೆ?
ನಾನೊಬ್ಬ ಬಡ ಬ್ರಾಹ್ಮಣ. ನನ್ನ ಮಗನ ಉಪನಯನ ಮಾಡಲು ಧನ ಸಹಾಯ ಬೇಡಲು ನಿಮ್ಮ ಪತಿಯ ಬಳಿಗೆ ಹೋಗಿದ್ದೆ. ಅವರು ಈಗ ಬಾ, ಆಗ ಬಾ, ನಾಳೆ ಬಾ ಎಂದು ಹೇಳಿ 6 ತಿಂಗಳು ಕಳೆದವು. ನೀವು ಕರುಣಾಮಯಿ, ನೀವಾದರೂ ಧನ ಸಹಾಯ ಮಾಡುವಿರಾ? ಬಹಳ ಅನುಕೂಲವಾಗುತ್ತೆ ಅಮ್ಮ.
ನನ್ನದು ಅನ್ನೋದು ಈ ಮನೆಯಲ್ಲಿ ಏನೂ ಇಲ್ಲ, ಎಲ್ಲ ನನ್ನ ಪತಿಯದೇ. ಅವರು ನೀಡಲಾಗದ ಧನವನ್ನು ನಾ ಹೇಗೆ ನೀಡಲಿ?
ಅಮ್ಮ, ತಾವು ಹೃದಯ ಇರುವವರು, ಯೋಚಿಸಿ. ನಿಮ್ಮದಲ್ಲದೆ ಇರುವುದು ನಿಮ್ಮ ತವರು ಮನೆಯದೇನಾದರೂ ಇದ್ದರೆ ನೀಡುವಿರಾ?
ಹಾ, ಈ ಮೂಗುತಿ ನನ್ನ ತವರು ಮನೆಯದು. ಇದನ್ನು ಪಡೆದು ನಿನ್ನ ಮಗನ ಉಪನಯನವನ್ನು ಮಾಡಿರಿ, ಶುಭವಾಗಲಿ.
ತುಂಬಾ ಧನ್ಯವಾದಗಳು ಅಮ್ಮ, ನಿಮ್ಮಿಂದ ತುಂಬಾ ಉಪಕಾರವಾಯಿತು. ನಾನಿನ್ನು ಬರುತ್ತೇನೆ.
ತರರಾರರ ತನನಾನನ ತರರಾರ ತರರಾರರ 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 ತರ.
ಇದನ್ನು ತೆಗೆದುಕೊಂಡು ಧನ ಸಹಾಯ ಮಾಡುವಿರಾ?
ಆ ಏನಪ್ಪ ಈ ಬಡ ಬ್ರಾಹ್ಮಣ ಆಭರಣ ಎಲ್ಲ ತೆಗೆದುಕೊಂಡು ಬಂದಿದ್ದಾನಂತೆ. ನೋಡೋಣಂತೆ ನೋಡೋಣಂತೆ, ಕೊಡಪ್ಪ ಇಲ್ಲಿ. ಹಾ, ಇದೇನಿದು? ಸರಸ್ವತಿಯ ಮೂಗುತಿ. ಸರಸ್ವತಿ ಮೂಗುತಿ ತರನೇ ಕಾಣಿಸ್ತಿದೆಯಲ್ಲ. ಇಲ್ಲ ಇಲ್ಲ, ಇದು ನಿಶ್ಚಿತ, ಇದು ಸರಸ್ವತಿಯ ಮೂಗುತಿ. ಏನ್ ಮಾಡೋಣ, ನಾನು ಈಗಲೇ ಮನೆಗೆ ಹೋಗಿ ಸರಸ್ವತಿ ಹತ್ರ ಕೇಳಿ ಬರ್ತೀನಿ.
ನೀವು ಈ ಅಂಗಡಿ ಕಡೆ ಆಸುಪಾಸೆಲ್ಲ ನೋಡ್ಕೊಳ್ಳಿ. ಹುಷಾರು ಹುಷಾರು, ಯಾರು ಬರ್ದಂತೆ ನೋಡ್ಕೋಬೇಕು. ನಾನು ಈಗ್ಲೇ ಮನೆ ಹತ್ರ ಹೋಗಿ ಬರ್ತೀನಿ. ಜೋಪಾನ ಜೋಪಾನ.
ತ ನ ತರರ ಆ ತ ನ ರ ನ ರ ನ ನ ನ ಆ ಆ ಆ ನ ಆ.
ಸರಸ್ವತಿ ಸರಸ್ವತಿ, ತೋರು ಬಾ ನಿನ್ನ ಮೂಗುತಿ. ಸರಸ್ವತಿ ಸರಸ್ವತಿ, ತೋರು ಬಾ ನಿನ್ನ ಮೂಗುತಿ.
ಆ ಹರಿಯೇ ಗತಿ ಹರಿಯೇ ಮತಿ ಹರಿಯೇ ಸರ್ವವ್ಯಾಪಿ. ಆ ಆ.
ಸ್ವಾಮಿ, ನೀವು